ನಮಸ್ಕಾರ. ಆ, ಇವತ್ತು ಬೆಳಗ್ಗೆ ಮಾರ್ನಿಂಗ್ ಫೋರ್ ಫೋರ್ ತರ್ಟಿ ಮಧ್ಯದಲ್ಲಿ ಕಿಚವಾಡಿ ಗ್ರಾಮ, ಆ, ಹುಲಿಯೂರು ದುರ್ಗ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಚಂದ್ರಶೇಖರನ್ ಅಂತ ಒಬ್ಬ ವ್ಯಕ್ತಿ, ಅದೇ ಗ್ರಾಮದಲ್ಲಿ ವಾಟರ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ, ಆ, ಕುಡಿದು ಓವರ್ ಹೆಡ್ ಟ್ಯಾಂಕ್ ಹತ್ತಿದ್ದಾನೆ. ಸೊ ಓವರ್ ಹೆಡ್ ಟ್ಯಾಂಕ್ ಹತ್ತಿ ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಹೆದರಿಸುವಾಗ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ಬಂತು. ಪೊಲೀಸರು ಸ್ಪಾಟ್ ರೀಚ್ ಆಗಿದ್ದಾನೆ. ಪೊಲೀಸರು ಮತ್ತು ಅವರ ಕುಟುಂಬ ಸಭ್ಯರವರು ಅವರನ್ನು ಕೆಳಗೆ ಬರೋಕ್ಕೆ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡುವಾಗ ಅವರು ಆ, ಕೇಳಿಲ್ಲ. ಮತ್ತು ಹತ್ತಿರ ಹೋದಾಗ ಅವರು ಜಂಪ್ ಮಾಡ್ತೀನಿ ಅಂತ ಹೆದರಿಸ್ಬಿಟ್ಟು ಯಾರನ್ನೂ ಹತ್ತಿರಕ್ಕೆ ಬಿಟ್ಕೊಂಡಿಲ್ಲ. ಸೊ ಅದೇ ಸಮಯದಲ್ಲಿ ಅವರು ಆ, ಅಲ್ಲಿ ಇರುವ ಲ್ಯಾಡರ್ ಏಣಿಗೆ ಆ, ನೇಣು ಹಾಕ್ಕೊಂಡು ಜಂಪ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಪೊಲೀಸರು ಅವ್ರನ್ನು ಆ, ಕೆಳಗೆ ತ ತೊಗೊಂಡು ಬಂದು ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ದರು ಕುಣಿಗಲಲ್ಲಿ. ಸೊ ಕುಣಿಗಲಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರನ್ನ ಬ್ರಾಟ್ ಡೆಡ್ ಘೋಷಿತ ಮಾಡಿದರು. ಸೊ ಅವ್ರನ್ನ ಅಲ್ಲೇ ಬಾಡಿನ ಪಂಚನಾಮ ಪೋಸ್ಟ್ಮಾರ್ಟಮ್ಗೆ ಬಿಟ್ಟು, ಸೊ ವಿಲೇಜಲ್ಲಿ ಪೋಲಿಂಗ್ ಇರೋದ್ರಿಂದ ಅಲ್ಲಿ ಒಂದು K S R P platoon arrange ಮಾಡಿಸಿ ಸೆವೆನ್ ಓ ಕ್ಲಾಕ್ ಪೀಸ್ಫುಲ್ಲಾಗಿ ಪೋಲಿಂಗ್ ಸ್ಟಾರ್ಟ್ ಮಾಡಿಸಿದ್ವಿ. ಕುಣಿಗಲಲ್ಲಿನೂ ಹಾಸ್ಪಿಟಲ್ ಹತ್ರ ಆ, ಒಂದು platoon K S R P ಅವ್ರನ್ನ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಿಸಿ ಎಲ್ಲ ಲೋಕಲ್ ಕುಣಿಗಲಲ್ಲಿ ಪೀಸ್ಫುಲ್ ಆಗಿರುವಂಥ ಥರ ನೋಡ್ಕೊಳ್ತಾ ಇದ್ವಿ. ಆ, ಈ ಆಗಿರುವ ಇನ್ಸಿಡೆಂಟ್ ಬಗ್ಗೆ ಕಾನೂನು ರೀತಿಯಾಗಿ ಕ್ರಮ ತಗೊಂಡು ಮುಂದಿನ ಕ್ರಮ ಮಾಡ್ತೀವಿ.